ಹೇಳಬೇಕು ಇದೆಲ್ಲ ಏನೇನು ಮಾಡಿದ್ದೀವಿ ಅಂತಕ್ಕಂಥದ್ದು. ಅದರ್ವೈಸ್ ಇವೆಲ್ಲ ಬೂಟಾಟಿಕೆ, ಸುಳ್ಳು, ಬರೇ ಸುಳ್ಳು ಸುಳ್ಳು ಹೇಳ್ತಾನೆ ಹೋಗ್ತಾಯಿದ್ದೀರಿ. BJPಯವರು ಸುಳ್ಳು ಹೇಳೇ ಸುಳ್ಳು ಹೇಳೇ ಮನೆಗೆ ಹೊಟ್ಟೋದ್ರು. ನೀವು ಅದೇ ಸುಳ್ಳು ಹೇಳಿ ಹೇಳಿ ಮನೆಗೆ ಹೋಗ್ತೀರಿ ನೀವು. ಇನ್ನೇನಾರು ಇದ್ದದ ಸರ್?
ಸರ್, ಈಗ ಇನ್ನೊಂದ್ ಕಡೆ ಗ್ರೇಟರ್ ಬೆಂಗಳೂರು ಮಾಡ್ಲಿಕ್ಕೆ ಹೊರಟಿದ್ದಾರೆ.
ಯಾವ ಗ್ರೇಟರ್ ಇಲ್ಲ. ಈ ಗ್ರೇಟರ್ ಬೆಂಗಳೂರು ಮಾಡಿದ್ಯಾತಕ್ಕೆ? ನಮ್ಮ ಶಿವಕುಮಾರನ್ಗೆ ಹೇಳ್ಕೊಡ್ಬೇಕಾ? ಗ್ರೇಟರ್ ಬೆಂಗಳೂರು ಸೈಟ್ ಬೆಲೆ 3 ಪಟ್ಟು ಜಾಸ್ತಿ ಆಯ್ತು ಈಗ. ಇಲ್ಲಿ ಮೈಸೂರು ಗ್ರೇಟರ್ ಮೈಸೂರು ಮಾಡೋಕ್ಕೆ ಹೋದರು, ಇಲ್ಲಿ ವ್ಯಾಪಾರ ಸರಿಯಾಗಿ ಆಗಲಿಲ್ಲ. ಹಾಂ, ಅದಕ್ಕೆ ಅದು ತಕ್ಷಣಕ್ಕೆ ನಿಲ್ಲಿಸೋರು, ಅದು ಹೋಯ್ತದೆ. ಏನಾಗಿದೆ, ಇಡೀ ರಾಜ್ಯನೇ ಇವತ್ತು ರಿಯಲ್ ಎಸ್ಟೇಟ್ ಕೈಗಳು ಹೊಟ್ಟೋಗಿದೆ. ಇಡೀ ರಾಜ್ಯನೇ ಹೇಗೆ ನೆಹರು 1952ನೇ ಇಸ್ವಿನಲ್ಲಿ ಟಾಟಾ ಬಿರ್ಲಾಗಳಿಗಿರಿದ್ರು, ದುಡ್ಡಿರೋರನ್ನ ವ್ಯಾಪಾರಿಗಳನ್ನ ನಾವು ಭಾರತದ ಸ್ವಾತಂತ್ರ್ಯ ಭಾರತದ ಆಡಳಿತದ ಒಳಕ್ಕೆ ಬಿಟ್ಕೊಡಲ್ಲ ಅಂದರು ಅವರು. ಯಾಕೆ ಅಂತ ಕೇಳ್ತಾರೆ. ಯಾಕೆ ಅಂತಂದರೆ the political power and the money power should not sail together, it is dangerous to democracy. ಇವತ್ತೇನಾಗಿದೆ, ನೆಹರು 1952ನೇ ಇಸ್ವಿಲಿ ಹೇಳಿದಂಥ ಮಾತು ಇವತ್ತು ಸತ್ಯ ಆಗ್ತಾ ಇದೆ. ಮಂತ್ರಿಗಳು ರಿಯಲ್ ಎಸ್ಟೇಟೆ, ಪೊಲೀಸ್ ಎಲ್ಲ ಆಯ್ತಲ್ಲ ಸಿದ್ದರಾಮಯ್ಯನವರೇ, ನಿಮ್ಮದೇ ಸಮಾಜ. ಜನ ತನು ಮನ ಧನ ಅರ್ಪಣೆ ಮಾಡಿದ್ರು. ಈ ಕುರುಬರು ಹುಡುಗರು ಬೀದಿ ಬೀದಿಲ್ಲ ಜೈ ಜೈ ತಿರುಗ್ತಾವಿನ್ನೂ. ಏನ್ರಿ ಮಾಡಿದ್ರಿ ಅವ್ರಿಗೆ? ಬ್ಯಾಕ್ವರ್ಡ್ ಕ್ಲಾಸ್ನವ್ರಿಗೆ ಏನು ಮಾಡಿದ್ರಿ? ಎಷ್ಟು ಜನ ಇದ್ದಾರೆ ಬ್ಯಾಕ್ವರ್ಡ್ ಕ್ಲಾಸ್ ಮಿನಿಸ್ಟ್ರು? ಒಬ್ಬನೇ. ಎರಡನೇವನು ಯಾರು ಹೆಸರು ಗೊತ್ತಿದ್ರೆ ಹೇಳಿಯಪ್ಪ ನೀವು ಮಾಧ್ಯಮದವ್ರು. ಬ್ಯಾಕ್ವರ್ಡ್ ಕ್ಲಾಸ್ ಮಿನಿಸ್ಟ್ರು ಒಬ್ಬನೇ, ಯಾರು? ನಿಮ್ಮ ಶಿಷ್ಯ ಬೈರತಿ ಸುರೇಶ್. ಬೈರತಿ ಸುರೇಶ್ಗೆ ನಾವು ಯಾರಾದರೂ ಮಾತಾಡಿದ್ರೆ, ನೋಡಪ್ಪ ನೀನು ಸರಿಯಾಗಿ ಹೋಗ್ಬೇಕು, ಸರಿ ಇಲ್ಲ ಅಂತಂದರೆ ನನ್ನ ಮೇಲೆ ಒಂದು ಕೇಸ್ ಹಾಕ್ತೀನಿ, 50 ಕೋಟಿ ಅವನಿಗೆ ಇದ್ಕೊಡ್ಬೇಕಂತ ಪರಿಹಾರನ, ಮಾನ ಹೋಗ್ಬಿಟ್ಟಿದೆ ಅಂತ ಅವನಿಗೆ. ನಿಮ್ಮ ಸರ್ಕಾರದಲ್ಲಿ ನೀವು ಅದನ್ನು ಎದುರಿಸೋಕ್ಕೂ ಶಕ್ತಿ ಇಲ್ಲ ನಿಮಗೆ. ನೀವು ಮಾಡೋ ತಪ್ಪುಗಳನ್ನ ನಾವು ಟೀಕೆ ಮಾಡಿದ್ರೆ ಆ ಟೀಕೆಗಳನ್ನ ಎದುರಿಸುವಂಥ ಸೌಜನ್ಯನೂ ಇಲ್ಲ, ಧೈರ್ಯನೂ ಇಲ್ಲ ನಿಮಗೆ. ಹಾಂ,
ಸಿಎಂ ಬಹಳ ಕಾನ್ಫಿಡೆನ್ಸ್ ಇದ್ದಾರೆ, ಗ್ಯಾರಂಟಿ ಯೋಜನೆಯಿಂದ ಗೌರ್ಮೆಂಟಿಗೆ ಒಳ್ಳೆಯ ಹೆಸರಿದೆ.
ಸರ್, ಗ್ಯಾರಂಟಿ ನೋಡಿ ಸರ್, ಯಾರು ಹುಚ್ಚರಾಗಿದ್ದಕ್ಕೆ ಯಾವ ಹುಚ್ಚು ಸರ್ಕಾರನೂ ಮಾಡಲ್ಲ. ಇದು ಒಂಥರ ಹುಚ್ಚರ ಸರ್ಕಾರ ಕೂತಿದೆ. ಅಲ್ಲ ರೀ, ಈಗಾಗಲೇ ಹೇಳಿದ್ದಾರೆ, ಇಲ್ಲಿಯ ತನಕ ಇವತ್ತೇ ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಈ ತನಕ 96,000 ಕೋಟಿ ರೂಪಾಯಿ ಖರ್ಚಾಗಿದೆ. ಈ 96,000 ಕೋಟಿ ಬಿಟ್ಟಿಗಳಿಗೆ ಗ್ಯಾರಂಟಿಗಳು ಖರ್ಚು ಮಾಡಿದೆ ಅಂತ ಸಿದ್ದರಾಮಯ್ಯ, ನಾಚಿಕೆ ಆಗಲ್ಲ ನೀವು? ಕೃಷ್ಣಾ ಮೇಲ್ದಂಡೆ ಯೋಜನೆ ಏನಾಯಿತು? ಹಾರಂಗಿ ಇವೆಲ್ಲ ಏನಾದವು? ಕರ್ನಾಟಕ ರಾಜ್ಯದ ನೀರಾವರಿ ಇಲಾಖೆಗಳು ಕುಂಠಿತ ಸಾಗಿದ್ದಾವೆ. ನೀರಾವರಿ ಇಲಾಖೆನ ಕಿಕ್ ಬ್ಯಾಕ್ ಕೊಡಿ ಇದಕ್ಕೆ ಇಟ್ಕೊಂಡಿದ್ದೀರ ಅದನ್ನ. ಹಾಂ, ಹೋಗ್ಲಿ ರೀ, ನೀವು 96,000 ಕೋಟಿ. ಇಲ್ಲಿ KR ನಗರದ ಶ್ರೀರಾಮ ಶುಗರ್ಸ್ ಬಾಗ್ಲಾಕಿ ಎಷ್ಟು ವರ್ಷ ಆಯಿತು? ಮಂಡ್ಯ ಶುಗರ್ ಫ್ಯಾಕ್ಟ್ರಿ ಬಾಗ್ಲಾಕಿ ಎಷ್ಟು ವರ್ಷ ಆಯಿತು? ಪಾಂಡವಪುರ ಏನೋ ಕುಂಟ್ಕೊಂಡು ಕುಂಟ್ಕೊಂಡು ಅದು ಮುಚ್ಚೋಯ್ತು. ಇವೆಲ್ಲ ಎಷ್ಟು ಎಷ್ಟು ಎಂಪ್ಲಾಯ್ಮೆಂಟ್ನ ಜನ್ರೇಟ್ ಮಾಡ್ತವೆ, ಇಕನಾಮಿಕಲ್ ಆ್ಯಕ್ಟಿವಿಟೀಸ್ನ ಜನ್ರೇಟ್ ಮಾಡ್ತವೆ. ನಿಮಗೇನು ಬುದ್ಧಿ ಇಲ್ಲೇನ್ರಿ Siddaramaiah? I am one of the best finance minister ಅಂತ ಬೊಗಳೆ ಹೊಡಿತೀರ ನೀವು. ಈ ದುಡ್ಡನ್ನು 96,000 ಕೋಟಿ ಯಾಕೆ ಅವತ್ತು ನೀವು ಮಾಡಿಬಿಟ್ಟಿದ್ದೀರಾ, ವಾಪಸ್ ತಗೊಳಕ್ಕೆ ಆಯ್ತಾ ಇಲ್ಲ ಇವತ್ತು? ಎಲ್ಲರೂ ಉಂಟೇನ್ರಿ? ಯಾರ ದುಡ್ಡು ಸಿದ್ದರಾಮಯ್ಯ? ಜನರ ತೆರಿಗೆಯ ಹಣ ಇದು. ಯಾರೋ ನೀವು ನಿಮ್ಮ ಮಂತ್ರಿಗಳ ಮನೆ ಹಣ ದುಡ್ಡಲ್ಲಪ್ಪ, ಮಂತ್ರಿಗಳ ಮನೆ ದುಡ್ಡಲ್ಲ ಇದು, ಜನರ ತೆರಿಗೆ ಹಣನ ಇವತ್ತು ದಿವಸ ಈ ರೀತಿ ಪೋಲ್ ಮಾಡ್ತಾಯಿದ್ರು. ಹಾಂ, ಏನೇ ಆದರೂ ಒಂದು ಮಾನದಂಡ ಇರುತ್ತೆ. ಒಂದು ಓಲ್ಡ್ ಏಜ್ ಪೆನ್ಷನಿಗೆ ಮಾನದಂಡ ಇದೆ. ನಿನಗೆ ನೋಡಪ್ಪ, ಓಲ್ಡ್ ಏಜ್ ಪೆನ್ಷನ್ ಅವನಿಗೆ ನಿನಗೆ 65 ವರ್ಷ ಆಗಿರಬೇಕು ಅಂತ. ಅಂದರೆ ಅಂಗವಿಕಲರಿಗೆ ಇಷ್ಟು ಪರ್ಸೆಂಟ್ ಅಂಗವಿಕಲ. ಇಲ್ಲಿ ಏನೂ ಇಲ್ವಲ್ರಿ. ಚೀಫ್ ಸೆಕ್ರೆಟ್ರಿಗೂ 2,000 ರೂಪಾಯಿ ಕೊಡ್ಬೋದು ನೀವು. ಅವಳು ಹೆಣ್ಮಗಳೇ ಅಲ್ವೇ? ಅವಳು ಹೆಣ್ಮಗಳೇ ತಾನೆ. 2,000 ರೂಪಾಯಿ ಕೊಡೋದಕ್ಕೆ ಯಾವ ಮಾನದಂಡನೂ ಇಲ್ಲ. ಎಲ್ಲಾದರೂ ಈ ಥರ ಇದು ಹುಚ್ಚು ಸರ್ಕಾರ ಇದ್ರಿ ಇದು. ಅಯ್ಯೋ ದೇವಾ, ನಾವ್ಯಾರೂ ಕೂಡ ಬಡವರ ಆರ್ಥಿಕ ಚಟುವಟಿಕೆ ಅದಕ್ಕೆ ನಾವ್ಯಾರೂ ವಿರೋಧ ಮಾಡ್ತಾ ಇಲ್ಲ. ಯಾರು ದೇವರಾಜ ಅರಸ್ನವರು, ಇಂದಿರಾ ಗಾಂಧಿಯವರು ತಂದಂಥ ಲ್ಯಾಂಡ್ ರಿಫಾರ್ಮ್ಸ್, ಅದಕ್ಕೂ ಕೂಡ ಒಂದು ಎಕರೆಗೆ ಇಷ್ಟಕ್ಕಿಷ್ಟು ಅಂತ ಮಾಡಿದ್ದಾರೆ. ಅದು ಫ್ರೀ ಕೊಟ್ಟಿಲ್ಲ. ಈ ಫ್ರೀ ಕೊಡೋದ್ರಿಂದ ಯಾರಿಗೂ ಸೀರಿಯಸ್ನೆಸ್ ಇರೋದಿಲ್ಲ, ಅದನ್ನು ಅಂತಃಕರಣದಿಂದ ತಗೊಳ್ಳೋದು ಇಲ್ಲ ಅವರು.
ಈಗ ನಮ್ಮ ಇದ್ರ ಭೂಮಿ ಕೊಡ್ತೀವಿ ಏನ್ರಿ ಅರಸ್ನವ್ರೆ, ನಮ್ಮ ಹಳ್ಳಿಗಳಲ್ಲಿ ದರ್ಖಾಸ್ತು ಭೂಮಿ, ಅದಕ್ಕೂ ಕಿಸ್ತು ಕಟ್ಟಬೇಕು. ಇಲ್ಲಿ ಏನಿಲ್ಲಲ್ರಿ, 2000 ರೂಪಾಯಿಗೆ ನೀವು ಯಾವನೇ ಬೇಕಾದ್ರೂ ಕೊಡ್ಬೋದು, ಯಾವನ ಹೆಸರನ್ನು ಬರ್ಕೊಂಡು ಯಾವನಾರು ಲೂಟಿ ಮಾಡ್ಬೋದು. ಅದಕ್ಕೇನು ಅಯ್ಯೋ ಅಯ್ಯೋ ಅಯ್ಯೋ, ಅದು ಜಾರಿ ಕೊಡೋಕ್ಕೆ ಎಷ್ಟು ದುಡ್ಡು ಖರ್ಚಾಗ್ತಾಯಿದೆ. ಎಷ್ಟು ಜನ ಕ್ಯಾಬಿನೆಟ್ ರ್ಯಾಂಕು, ಸ್ಟೇಟ್ ರ್ಯಾಂಕು, ಅಯ್ಯೋ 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 ರಾಮ ರಾಮ. ಇದು ಹುಚ್ಚರ ಸರ್ಕಾರ ಅಲ್ಲಿ ಇನ್ನೇನಂತಾರೆ ಇದನ್ನು? ಅಲ್ಲಿ ಅಧಿಕಾರಿಗಳು ಕೊಡ್ತಾ ಇಲ್ವೇ, ಅದಕ್ಕೊಬ್ಬ ಅಯ್ಯೋ ಅಯ್ಯೋ ರಾಮ ರಾಮನೇ. ಹಾಗಾಗಿ ನಿಮ್ಮ ಸಮಾವೇಶ ನಾಳೆ ನಡೀತಕ್ಕಂಥದ್ದು ನಿಮ್ಮ ವೈಫಲ್ಯತೆಗಳನ್ನು, ನಿಮ್ಮ ಭ್ರಷ್ಟಾಚಾರವನ್ನು, ನಿಮ್ಮ ಹುಚ್ಚುತನದ ಆಡಳಿತವನ್ನು ಜನರಿಂದ ಮರೆ ಮಾಡೋದಕ್ಕೆ ನೀವು ನಾಳೆ ನಡೆಸ್ತಾ ಇರ್ತಕ್ಕಂಥ ಸಮಾವೇಶ ಅಂದರೆ ತಪ್ಪಾಗಲಾರ್ದು ಅಂತ ನಾನು ಅಂದ್ಕೊಂಡಿದ್ದೀನಿ.
ನಾಯಕರುಗಳು
ನಾಯಕರು
ಅಂದ್ರೆ ಸಾಕ್ಷಿ ಕೇಳ್ತಾ ಇದ್ದಾರೆ,
ಸಾಕ್ಷಿಗಳನ್ನ ಕೇಳುವಂಥದ್ದು ಯುದ್ಧದ
ಯಾತಕ್ಕೆ?
ಯುದ್ಧಕ್ಕೆ ಅಲ್ಲಿ ಹೋಗಿ ಹೊಡೆದಿಲ್ಲ, ಪಾಕಿಸ್ತಾನದವ್ರಿಗೆ ಯುದ್ಧ ಮಾಡಿಲ್ಲ, ಆ
ಬಗ್ಗೆ.
ಏ ನೋಡ್ರಿ, ಸಿದ್ದರಾಮಯ್ಯ ಒಂದು ದಿವಸ ಪಾಕಿಸ್ತಾನ ಪರ ಮಾಡ್ತಾ ಇರ್ತಾರೆ, ಒಂದು ದಿವಸ ಇಂಡಿಯಾದ ಪರ.
ಥರದ್ದೆಲ್ಲದೂ ಕೂಡ.
ನಾನು ಹೇಳ್ತೀನಿ, it's all seriousness Mister Siddaramaiah. What are you? You are the chief minister of a state in the federal government. ನೀವು ಹೋಗಿ ಒಂದು ದಿವಸ ಒಂದೊಂಥರ ಸ್ಟೇಟ್ಮೆಂಟ್ ಕೊಟ್ಟರೆ ದೇಶ ಮುಖ್ಯ ಸಿದ್ದರಾಮಯ್ಯ, ದೇಶ ಮುಖ್ಯ. ನೀನು ನಾನು ನನ್ನ ಪಾರ್ಟಿ ನಿನ್ನ ಪಾರ್ಟಿ ಮುಖ್ಯ ಅಲ್ಲಪ್ಪ. ದೇಶ ಉಳಿದ್ರೆ ತಾನೇ ಇವೆಲ್ಲ ಇರ್ತವೆ. ಎಲ್ಲಿಗೆ ಮಾತಾಡ್ತಾ ಇದ್ರು ಒಬ್ರಿಗೊಬ್ರು ನೀವು? ನೋ, ಅಲ್ಲ, ಯಾರನ್ನೂ ಕೂಡ ಮೇಲೆ ಎತ್ತಿಡೋಕ್ಕಾಗಲ್ಲ ಇವಾಗ. ಎಲ್ಲರೂ ಕೂಡ ಒಂದೇ ದೇಶದಲ್ಲಿ ಇವತ್ತಿನ ದಿವಸ. ಅದನ್ನು ಬಿಟ್ಬಿಟ್ಟು ನಿಜ ಹಾಂ, ಇದು ಯಾರೂ ಒಪ್ಪಲ್ಲ ಮಿಸ್ಟರ್ ಸಿದ್ದರಾಮಯ್ಯ ಇದನ್ನು. ಇಲ್ಲಿ ಜನ ಮಳೆ ಇಲ್ಲದೆ ಒಂದು ಕಡೆ ಸಾಯ್ತಾವ್ರೆ, ಮಳೆ ಹುಯ್ದು ಜನ ಸಾಯ್ತಾವ್ರೆ, ಬೇರೆ ಬೇರೆ ರೀತಿಯಲ್ಲಿ ಹಾಹಾಕಾರ ಶುರುವಾಗಿದೆ ರಾಜ್ಯದಲ್ಲಿ. ಇದೆಲ್ಲ ಬಿಟ್ಟು ಸಾಧನೆ ಶೂನ್ಯ ಶೂನ್ಯ ಶೂನ್ಯಕ್ಕೆ ಒಂದು ಸಮಾವೇಶ ಹೋಗಿ ಆಗ್ತಾರೆ ಪಾರ್ಟಿ. ಹೋಲಿ ನಿಮ್ಮನ್ನು ಕೈ ಹಿಡಿದ ಜನಾಂಗಕ್ಕಾದ್ರು ಮಾಡಿದ್ರೇನ್ರಿ? ಬ್ಯಾಕ್ವರ್ಡ್ ಕ್ಲಾಸ್ನವ್ರಿಗೆ ಏನಾದರೂ ಮಾಡಿದಿರೇನ್ರಿ? ಏನೂ ಇಲ್ಲ. ಪುಣ್ಯಾತ್ಮ ದೇವರಾಜರ್ಸ್ ಬಿಟ್ಟರೆ ಬ್ಯಾಕ್ವರ್ಡ್ ಕ್ಲಾಸ್ಗೆ ಏನು ಮಾಡಿದೀಯಪ್ಪ ಹೇಳಪ್ಪ ನೀನು. ನಿಂದೇ ಸ್ವಂತ ಜನಾಂಗ ಕುರುಬ ಜಾತಿಯವ್ರಿಗೆ, ಆ ಕುರಿ ಕಾಯೋನ್ಗೇನೂ ಮಾಡಲಿಲ್ವಲ್ಲಪ್ಪ ನೀನು? 2 ಸಾರಿ CM ಆದ್ರೂ ಅಲೆಮಾರಿ ಕುರುಬರಿಗೇನೂ ಮಾಡಲಿಲ್ಲ ನಿನ್ನ. ಪಾಪ ಪುಣ್ಯಾತ್ಮ ನಾವೇ ಕೂತು ಗಲಾಟೆ ಮಾಡಿ ಬಸವರಾಜ ಬೊಮ್ಮಾಯಿ ಕೈಲಿ ಸುಮಾರು ಎಷ್ಟು 370 ಕೋಟಿ ದುಡ್ಡು ತೊಗೊಂಬಂದು ನೆಬಾರ್ಡಿಂದ, ಅದನ್ನು ಕೂಡ ನೀವು ಡಿಸ್ಟ್ರಿಬ್ಯೂಟ್ ಮಾಡಲಿಲ್ಲ ಅವ್ರಿಗೆ, ಅಲ್ಲೇ ಬಿದ್ದೈತದು. ಅದಕ್ಕೆ ಬಡ್ಡಿ ಕಟ್ತಾ ಇದ್ದೀರಿ ಸುಮ್ಮನೆ ಸುಮ್ಮನೆ ಸುಮ್ಮನೆ. ಇಲ್ಲ, you are not serious in the administration Siddaramaiah. ಆ 2 ಸಾರಿ CM ಆದರೆ ಅಷ್ಟೇ ಬಿಟ್ಟರು, ಏನಿಲ್ಲ ಏನಿಲ್ಲ.